ಬಹಳ ಮುಖ್ಯವಾಗಿ ಮಾರ್ಚ್ ಎರಡರಂದು ಒಂದು ಉಜಿರೆ ಗ್ರಾಮದ ಮಾಚಾರಿನಲ್ಲಿ ಒಂದು ಘಟನೆ ನಡೆದಿತ್ತು. ಆ ಘಟನೆಯ ಬಗ್ಗೆ ಘಟನೆಯನ್ನು ಖಂಡಿಸಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮರಾಠಿ ಸಮಾಜ ಸೇವಾ ಸಂಘದ ತಾಲೂಕು ಉಪಾಧ್ಯಕ್ಷರು, ಅದೇ ರೀತಿ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ವಸಂತ ನಾಡ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಮರಾಠಿ ಸಮಾಜ ಸೇವಾ ಸಂಘದ ಸಂಚಾಲಕರಾಗಿರ್ತಕ್ಕಂಥ ಪ್ರಶಾಂತ್ ನಾಯ್ಕ್ ಉಜಿರೆ ಇದ್ದಾರೆ. ಅದೇ ರೀತಿ ಮಾಚಾರಿನ ಅದೇ ರೀತಿ ಮಾಚಾರಿನ ವಿಶ್ವನಾಥ್ ನಾಯ್ಕ್ನವರು ನಮ್ಮ ಜೊತೆ ಇದ್ದಾರೆ. ನಾನು.
ಆ ಮಾಚರು ಎಂಬ ಪ್ರದೇಶದಲ್ಲಿರುವ ಅಶ್ವಥ್ ಎಂಬ ನಮ್ಮ ಮರಾಠಿ ಯುವಕನಿಗೆ ಅಲ್ಲಿಯ ಸ್ಥಳೀಯ ಆಗಿರುವಂತಹ ಕರುಣಾಕರ ಗೌಡ ಎಂಬವರು ಮೊನ್ನೆ ಜೂನ್ ಎರಡರಂದು ಅವರು ಮಾರಣಿಕ ಮಾರಣಾಂತಿಕವಾಗಿ ಹಲ್ಲೆ ನಡೆದಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಅವರಿಗೆ ಅವರನ್ನು ನಮ್ಮ ಬೆಳ್ತಂಗಡಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನಾವು ಅಡ್ಮಿಟ್ ಮಾಡಿಸಿ ಅವರಿಗೆ ನಮ್ಮ ಹೊಡೆದಲ್ಲದೇ ಅವರು ತುಂಬ ನಮ್ಮ ಜಾತಿ ಬಗ್ಗೆ ನಿಂದನೆ ಮಾಡಿ ಅವರು ತುಂಬ ಬೈದು ಅವರು ಅವರಿಗೆ ಹೊಡೆದು ಹೊಡೆದಿರುವಂಥದ್ದು. ಅಂದರೆ ಅವರ ಕುತ್ತಿಗೆಯಲ್ಲಿ ಹಿಡಿದಿಲ್ಲ ಗಾಯ ಇದೆಲ್ಲ ಇದೆಲ್ಲ ಆಗಿದೆ. ಆ ನಿಟ್ಟಿನಲ್ಲಿ ಅವರು ಅವರನ್ನು ನಾವು ಅಲ್ಲಿ ಅಡ್ಮಿಟ್ ಮಾಡಿದೆವು. ಆ ನಂತರ ಈ ವಿಷಯ ತಿಳಿದ ನಮ್ಮ ಕರುಣಾಕರ ಗೌಡ ಅವರ ತಾಯಿಯನ್ನು ಕರೆಸಿಕೊಂಡು ನಮ್ಮ ಬೇಕ ಬೇರೆ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿಕೊಂಡು ಅಶ್ವಥ್ ಮತ್ತು ಅವರ ಮಿತ್ರರು ಆ ತಾಯಿಯನ್ನು ಇದು ಮಾನಭಂಗ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಎಂಬ ಇದು ದೂರನ್ನು ಕೂಡ ಕೊಟ್ಟಿರುವಂಥದ್ದು. ಇದು ನಿಜವಾಗಿ ಇದು ಖಂಡನೀಯ ವಿಚಾರ. ಇದು ಸಮಿತಿ ಅಥವಾ ಪೊಲೀಸ್ ಇಲಾಖೆ ಇದನ್ನು ಸಮಗ್ರವಾಗಿ ತನಿಖೆ ನಡೆಸಿ ಸೂಕ್ತವಾದ ಇದನ್ನು ಮಾಡಬೇಕಾದ್ರೆ ಕಾನೂನು ರೀತಿಯಲ್ಲಿ ಅವರಿಗೆ ಅಟ್ರಾಸಿಟಿ ಕೇಸ್ ಕೇಸನ್ನು ಹಾಕಿ ಅವರಿಗೆ ಕಾನೂನು ರೀತಿಯಲ್ಲಿ ಏನು ಶಿಕ್ಷೆ ಉಂಟು ಅದನ್ನು ಮಾಡಲೇಬೇಕು, ಕೊಡಲೇಬೇಕು. ಇಲ್ಲದ್ರೆ ನಾವು ಇನ್ನು ಸುಂದರ ಮಲ್ಲಗುಡಿ ಇರ್ಬೋದು, ವಿಠಲ್ ಮಲ್ಲಗುಡಿಯರು, ಈ ಎಲ್ಲ ಪ್ರಕರಣ ನಾವು ಯಾವ ರೀತಿ ಹೋರಾಟದ ಮೂಲಕ ಮಾಡಿದೆವ, ಯಾವುದೇ ಪಕ್ಷ ಅಥವಾ ಜಾತಿ ಇದೆಲ್ಲ ಬಿಟ್ಟು ನಾವು ಸಂಘಟಿತವಾಗಿ ಇದು ಆದಿವಾಸಿಗಳು ಒಟ್ಟು ಸೇರಿ ಈ ವಿಚಾರವನ್ನು ಮುಂದಿನ ದಿನಗಳಲ್ಲಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮಗೇನಾದರೂ ಇದಕ್ಕೆ ಸಿಗದಿದ್ದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಇದನ್ನು ಮನೆ ಮನೆಗೆ ಹೋಗಿ ಸಮುದಾಯಗಳ S T S S T ಸಮುದಾಯಗಳ ಎಲ್ಲ ಮನೆ ಮನೆಗೆ ಭೇಟಿ ಕೊಟ್ಟು ಕೊಟ್ಟು ಈ ಹಿಂದೆ ಆದ ನಮ್ಮ ಸಮುದಾಯಕ್ಕೆ ಏನು ದೌರ್ಜನ್ಯ ಆಗಿದೆ, ಏನೆಲ್ಲ ಈ ರೀತಿ ಆಗಿದೆ, ಅದರ ಬಗ್ಗೆ ಏನೆಲ್ಲ ನಮಗೆ ಪನಿಷ್ಮೆಂಟ್ ಸಿಗ ಅದರ ಒಂದು ಪರಿಹಾರ ಸಿಕ್ಕಿಲ್ಲ ಕೆಲವೊಂದು ವಿಚಾರಕ್ಕೆ ಇನ್ನೂ ಕೂಡ. ಈ ಈ ರೀತಿ ನಾವು ಇದೇ ರೀತಿ ನಾವು ಸುಮ್ಮಗಿದ್ರೆ ಕೈಕಟ್ಟಿ ಕೂತ್ ಕೂತ್ರೆ ಇನ್ನೂ ಕೂಡ ನಾವು ಒಂಥರ ಒಂದು ನಾಯಿಯಿಂದ ಕಡೆ ಮಾಡು ಖಂಡಿತವಾಗಿ ಮಾಡ್ತೇವೆ. ಆ ನಿಟ್ಟಿನಲ್ಲಿ ನಾವು ಎಚ್ಚ ಎಚ್ಚೆತ್ತುಕೊಳ್ತೇವೆ. ನಾವೆಲ್ಲ ಗ್ರಾಮ ಸಮಿತಿಗಳಿಗೆ ಈಗಾಗಲೇ ಆ ವಿಷಯವನ್ನು ನಾವು ಇನ್ನು ಮುಂದೆ ತಿಳಿಯಪಡಿಸಿ, ಒಂದು ವೇಳೆ ನಮಗೆ ಸರಿಯಾದ ರೀತಿಯಲ್ಲಿ ಕಾನೂನಲ್ಲಿ ಅವಕಾಶ ಇದು ಜಯ ಸಿಗದಿದ್ದರೆ, ಆರೋಪಿಗೆ ಶಿಕ್ಷೆ ಆಗದಿದ್ದರೆ ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ನಾವು ಮುಂದುವರಿಸ್ತೇವೆ, ಇದನ್ನು ಇಲ್ಲಿಗೆ ಬಿಡುವುದಿಲ್ಲ ಎಂಬ ಎಚ್ಚರಿಕೆಯನ್ನು ಕೂಡ ನಾವು ನಿಮ್ಮ ಮೂಲಕ ಸಂಬಂಧಪಟ್ಟ ಇಲಾಖೆ ಮತ್ತು ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.